ಸಂಶಯ ಆಗಿದೆ ಎಲ್ಲರಿಗೂ, ನನಗೆ ಅಷ್ಟ ಅಲ್ಲ, ಎಲ್ಲರಿಗೂ ಸಂಶಯ ಆಗಿದೆ.
ಹೌದು. ಮತ್ತೆ ಅದು ಹೇಗೆ?
ಮೇಲೆ ನೋಡಿದ್ರೆ ಆನೆ ಅತ್ತೆ ಮುಖ, ಕೆಳಗೆ ನೋಡಿದ್ರೆ ಮನುಷ್ಯನ ರೂಪ, ಹೇಗೆ ಸಂಶಯವನ್ನು ವಿಚಾರ ಮಾಡಿದಾರ ನೋಡ್ರಪ್ಪ.
ಆಣೆಯಂತೆ ಮುಖ, ಮನುಷ್ಯನ ರೂಪ. ಅದಕ್ಕೆ
ಪ್ರಥಮದಲ್ಲಿ ಬಂದು ಇವರಿಗೆ ವಿಘ್ನೇಶ್ವರ ವಿಘ್ನೇಶ್ವರ ಅಂತ ಯಾಕ್ರಿ
ಬಾಳ ಚಲೋ ಆಯ್ತು ನೋಡ್ರಿ. ಬರೋರ್ದ ವಿಘ್ನ ಶುರು ಆಗ್ಯದ.
ಹಾಗಲ್ಲ, ನಮಗ ಬಂದಂತ ವಿಘ್ನಾದಿಗಳನ್ನ ದೂರ ಮಾಡ್ಬೇಕಂತವ್ರು ಇವರು
ಹಾ ಹಾ ಹಂಗ ವಿಘ್ನ ಬಾರಂತೆ ಮಾಡ್ತಕ್ಕಂಥವ್ರು ಇವರು.
ಎಂದೆಂದಿಗೂ.
ಹೌದಾ? ಇವ್ರಿಗೆ ಏನಂತ ಕರಿಬೇಕ ನಾವು?
ಗಣಪತಿ ಗಣಪತಿ ಅಂತ ಕರಿ.
ಅಂತ ನಾವು ಕರೆಯತ್ತೀವ.
ಯಾಕೋ ಮಾರಾಯ ಋಷಿ?
ನಾಲ್ಕು ದಿವಸ ಮನೆಯಲ್ಲಿ ಕೂಡಿಸಿ ಐದನೇ ದಿವಸಕ್ಕ ಐವತ್ತು ರೂಪಾಯಿ ತೆಂಗಿನಕಾಯಿ, ನೂರು ರೂಪಾಯಿ ಪಂಚ ಪಳಾರ, ಎರಡು ನೂರು ರೂಪಾಯಿ ಪಟಾಕ ಚಾರ, ಹಳ್ಳಾರ ಕಾಣ್ಲಿ, ಬಾವಿಯಾರ ಕಾಣ್ಲಿ, ಕೆರೆಯರ ಕಾಣ್ಲಿ, ಕಿನಾಲರ ಕಾಣ್ಲಿ.
ಹಾ ಹಾ ಹೌದು ಬಂತಿ
ಕಡಿಕ ಕಿನಾಲ್ನ ಕಾಣಿಸೋದು ಒಂದು.
ಬರು ಮುಂದೆ ಅಲ್ಲಿ ಹಾದು ಬಂದಿಲ್ಲ ಆಗಲ್ಲ.
ಮತ್ತೆ
ಅಂತ ಮಣ್ಣಿನ ಗಣಪತಿಯವರಲ್ಲ. ಯಾವ ಪ್ರಕಾರ ದೇವೋ ಜತಿ ಬಸವ ಅಂಕೆಂತ ಸಂಖ್ಯಾಂತ ದೇಶ ಅಮೆಜ ಎರಿಬೆ ಎಂಬತ್ತು ನಾಲ್ಕು ಲಕ್ಷ ಜೀವ ಜಂತುಗಳಿಗೆ ಆಧಾರನಾದಂತವನು ಯಾರು?
ಹಾ ಅಂದು ಯಾರು?
ಪರಮಾತ್ಮ.
ಬರೋಬರಿ.
ಆತನ ಯಥಾರ್ಥ ಸ್ವರೂಪವನ್ನು ತಿಳಿದು ಯಾರು ಪೂಜಿಸುವರು, ಯಾರು ಧ್ಯಾನಿಸುವರು, ಯಾರು ಭಕ್ತಿಯಿಂದ ಆತನ ಆರಾಧನೆ ಮಾಡುವರು ಅಂತವರು ಈ ಲೋಕದಲ್ಲಿ ಧನವಂತರು, ಕೀರ್ತಂತರಾಗಿ ಕೊನೆಗೆ ಮೋಕ್ಷ ಪದವನ್ನು ಕೂಡ ಬರ್ತಾರೆ.
ಪೂಜ್ಯರು ಧ್ಯಾನಿಸುವರು, ಮಾಡುವರು. ಹೌದು.
ಪಾರ್ವತಿಗೆ ಮಾತೃಪುತ್ರನಾದಂತಹ ಸಭಾ ಗಣಪತಿ ಬಂದಾನಪ್ಪ.
ಇಲ್ಲಿ ಏನು ಕಾರಣ ಬಂದಾರ?
ಕಾರಣ
ಯಾತ್ರ ಸಲುವಾಗಿ ಬಂದಾರ.
ಹೌದಿಲ್ಲ?
ಇದೊಂದು ಬೋರ್ಡ್ ಕಟ್ಕೊಂಡು ಆ ಒಂದು ಏಳೆಂಟು ಮಂದಿ ಸಂಘ ಕಟ್ಕೊಂಡು ಈ ಊರಿಗೆ ಬರ್ಲಿಕ್ಕೆ ಏನು ಕಾರಣ?
ಹಾ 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 ಒಪ್ಪ ಎಲ್ಲಿ ಬಾಗಲಕೋಟೆ ಜಿಲ್ಲಾ, ಎಲ್ಲಿ ಲೋಕಾಪುರ, ಎಲ್ಲಿ ದಾರ್ನಟ್ಟಿ,
ಏನು ಬಾಳ ದೂರ ಇಲ್ಲ, ಬರೀ ಏಳ್ನೂರ ಎಪ್ಪತ್ತೈದು ಕಿಲೋಮೀಟರ್ ಅಷ್ಟೇ ಬಂದ್ವಿ ನಾವು.
ಯತ್ನಟ್ಟಿ ಗ್ರಾಮದಿಂದ ಇಲ್ಲಿಗೆ ಬಂದಿರು. ಹೌದು.
ಹ್ಮ್
ಕರ್ನಾಟಕ ರಾಜ್ಯ ಏಡ್ಸ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಕಲಬುರಗಿ, ಜಿಲ್ಲಾ ಪಂಚಾಯತಿ ಕಲಬುರಗಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಕೇಂದ್ರ ಯಡ್ರಾಮಿ.
ಬೆಂಗಳೂರು, ಕಲಬುರಗಿ, ಕಲಬುರಗಿ, ಹಾ ಯಡ್ರಾಮಿ.
ಇವರೊಂದು ಸಂಯುಕ್ತಾಶ್ರಯದಲ್ಲಿ ಜನರಿಗೆ ಒಂದು ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವುದರ ಸಲುವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸದ್ಯ ನಮ್ಮ ಕಲಾ ತಂಡಗಳು ಸಾಕಷ್ಟು ತಿರುಗಾಡ್ಲಿಕ್ಕೆ.
ಹಾ ಹೌದು ಬರೋಬ್ರಿ.
ಏನು ಹಂಗ ತಿರುಗಾಡ್ಲಿಕ್ಕೆ ಹತ್ತಿಲ್ಲ.
ಮತ್ತೆ
ಸರ್ಕಾರದ ವತಿಯಿಂದ ಸರ್ಕಾರದ ಬೋರ್ಡ್ ಕಟ್ಟಿಕೊಂಡು ಸೆಂಟ್ರಲ್ ಗೌರ್ಮೆಂಟ್ ದಿಂದ ತರಬೇತಿ ಪಡೆದಂತಹ ಕಲಾ ತಂಡದವ್ರನ್ನ ಆಯ್ಕೆ ಮಾಡಿಕೊಂಡು ಜಾಗೃತಿ ಮೂಡಿಸುವ ಸಲುವಾಗಿ ಅಂದ್ರೆ ಏನು, ನಮ್ಮ ಹಳ್ಳಿ ಗ್ರಾಮೀಣ ಪರಿಸರದಲ್ಲಿ ಯುವಕರು, ಶಾಣ್ಯರು, ಪಂಡಿತರು, ಜ್ಞಾನಿಗಳು ಆರೋಗ್ಯವಂತರಾಗಿಲ್ಲ ಅನ್ನೋ ಸಲುವಾಗಿ ಎಚ್ I V ಅಂದ್ರೇನು, ವೈರಸ್ ಅಂದ್ರೇನು, ಏನು ಇದ್ರ ಬಗ್ಗೆ ಜನರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಬಂದಿದ್ದಾರೆ.
ಹೌದು ಹಾ ಹಾ ಬರೋಬರಿ, ಹಾ ಹೌದು ಹೌದು. ಎಚ್ I V ಅಂದ್ರೆ ಏನು ಹೀಗಂಡಿ
ಎಚ್ I V ಅಂತಂದ್ರ ಮಾನವನ ದೇಹದಲ್ಲಿ ಇರ್ತಕ್ಕಂತಹ ರೋಗ ನಿರೋಧಕ ಶಕ್ತಿಗಳನ್ನು ಕುಂದಿಸುವಂತಹದ್ದು ಇದೊಂದು ಸೂಕ್ಷ್ಮವಾದಂತಹ ಕ್ರಿಮಿ.
ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ಸೋಂಕು ಅಥವಾ ವೈರಾಣುಗಳು ಬರುವುದು ಸಹಜ.
ಹಾ ಆದಾಗ ಹಾ
ಅದ್ರೊಳಗೆ ಈ ಎಚ್ I V ಅನ್ನುವಂತ ಸೋಂಕು ಬರುವುದು ಸಹಜ.
ಹೌದಲ್ರಿ?
ಹೌದೌದು.
ಯಾಕಂತಂದ್ರೆ ಇದು ಸೋಂಕು ಕೇವಲ ನಾಲ್ಕು ವಿಧಾನದಿಂದ ಹರಡ್ತದ.
ನಾಲ್ಕೇ ನಾಲ್ಕು ವಿಧಾನದಿಂದ.
ಮತ್ತೆ ಯಾವ ವಿಧಾನದಿಂದ ಹರಡುವುದಿಲ್ಲ.
ಆ ಮೊದಲನೇ ವಿಧಾನ ಯಾವ್ದ್ರಿ?
ಅಸುತ ಲೈಂಗಿಕ ಕ್ರಿಯೆಯಿಂದ, ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ.
ಆ ಲೈಂಗಿಕ ಸಂಪರ್ಕ ಮಾಡಬಾರದು.
ಒಬ್ಬರಿಂದ ಇನ್ನೊಬ್ಬರು ಅನೈತಿಕ ಸಂಪರ್ಕ ಮಾಡಬಾರದು.
ಯಾಕೆ?
ಇದರಿಂದ.
ಹಾ.
ಇನ್ನ ಎರಡನೇದ್ದು ರಕ್ತದಿಂದ ರಕ್ತಕ್ಕೆ ಬರ್ತದಂತ ಹೇಳ್ತಾರೆ.
ಹೇಳು. ಎಲ್ಲಾರು ರಕ್ತ ಒಂದೇ ತರಾನೇ ಇರ್ತದ, ಬೇರೆ ಬೇರೆ ಇರ್ತದ.
ಇನ್ನು ಮೂರನೇದು ಸೂಜಿ ಸಿರಂಜಿಂದ ಬರ್ತದಂತ ಹೇಳ್ತಾರ.
ಯಾವ್ದು? ಹೇಳ್ತಾರಲ್ಲ.
ಹೌದಿಲ್ರ?
ಇನ್ನು ನಾಲ್ಕನೇದು ಯಾವ್ದು?
ನಾಲ್ಕನೇದು ಹೆಚ್ಚಾಗಿ ಸೋಂಕಿದ್ದಂತ ಹೆಣ್ಣು ಮಗಳು ಗರ್ಭಿಣಿ ಆದಾಗ ಹುಟ್ಟುವಂತ ಮಗು ಕೂಡ ಬರ್ತದಂತ ಹೇಳ್ತಾರ.
ಗರ್ಭಿಣಿ ಆದರೆ ಬರುವಂತ ಸಂಭವ ಇರ್ತದ.
ಹೌದಿಲ್ರಿ?
ಆಹಾ.
ಯಾಕಂತಂದ್ರೆ ಇದೇ ನಾಲ್ಕು ವಿಧಾನವನ್ನ ನಾವು ತಡೆಗಟ್ಟಬಹುದು ಸದ್ದ.
ಈಗ ಸದ್ಯ
ಹಾ, ಎಷ್ಟೋ ಈಗ ಎಷ್ಟೋ ತಡೆಗಟ್ಟ್ಯಾವ.
ಅದು ಹೇಗೆ?
ಅದು ಹೇಗ?
ಮೊದಲನೇ ವಿಧಾನ ಯಾವುದು?
ಮೊದಲನೇ ವಿಧಾನ ಅಸುರಕ್ಷಿತ ಲೈಂಗಿಕ ಕ್ರಿಯೆ ಮಾಡಬಾರ್ದು.
ಅಂದ್ರೆ
ಏಕಪತ್ನಿ ಸಂಗಾತಿಯಿಂದನೇ ಇರ್ಬೇಕಾಗ್ತದೆ.
ಅಂದ್ರೆ ಬ್ರಹ್ಮಚರ್ಯ ವ್ರತದಿಂದ ನಾನಿರ್ಬೇಕು.
ಅಂದ್ರೇನು? ಹಾಗಲ್ಲ, ಬ್ರಹ್ಮಚಾರಿಯಾಗಿ ಗುಡ್ಡ ಜೋರದು ಮಠ ಕಟ್ಕೊಂಡು ಇರುದು ಹಂಗೆ ಹೇಳುದಿಲ್ಲ.
ಹೇಗ? ನಾ ಎಲ್ಲಿ ಹಾಸಿಗೆ ತಗೊಂಡು ಎಲ್ಲಿ ಗುಡಿಗೆ ಹೊಂಟನೋ ಅನ್ನೆ.
ಹಾಗಲ್ಲ, ಬ್ರಹ್ಮಚಾರಿ ವ್ರತವನ್ನ ಇಪ್ಪತ್ತೊಂದು ವರ್ಷದವರೆಗೂ ಬ್ರಹ್ಮಚಾರಿ ವ್ರತವನ್ನೇ ತಾಳಬೇಕು.
ಮತ್ತೇನ್? ಹಾ, ಹೆಣ್ಣು ಮಕ್ಕಳಿಗೆ ಇಪ್ಪತ್ತೆರಡು ಆಗಬೇಕು, ಗಂಡು ಮಕ್ಕಳಿಗೆ ಇಪ್ಪತ್ತೈದು ವಯಸ್ಸಾಗಬೇಕು.
ಇಪ್ಪತ್ತಾಗಬೇಕು,
ಅಲ್ಲಿಯವರೆಗೆ ಮಾತ್ರ ಬ್ರಹ್ಮಚಾರಿಯಾಗಿರ್ಬೇಕು.
ಅಲ್ಲಿವರೆಗೆ ಬ್ರಹ್ಮಚಾರಿ ಆಗಿರ್ಬೇಕು.
ಇದ್ರ ಹಾ ಹಾ
ಯಾಕಂತಂದ್ರೆ ಈಗಿನ ಯುವಕರು ಶಾಲೆ ಕಾಲೇಜುಗಳಲ್ಲಿ ಎಷ್ಟು ಮಂದಿ ಈಗ ಅದರಲ್ಲಿ ಬಹಳ ಸೋಂಕು ಹೆಚ್ಚಾಗ್ಲಿಕ್ಕೆ ಹತ್ಯದ.
ಹೌದು, ಬರೋಬರಿ.
ಇದು ಆಗಬಾರ್ದು, ಇದು ಆಗಬಾರ್ದು ಸಲುವಾಗಿ ನಮ್ಮ ಸರ್ಕಾರ ಏನ್ ಮಾಡಿದಪ್ಪ ಅಂತಂದ್ರ ಅಲ್ಲಿವರೆಗೆ ಇಪ್ಪತ್ತೈದು ವರ್ಷದವರೆಗೂ ಬ್ರಹ್ಮಚಾರಿ ವ್ರತವನ್ನೇ ತಾಳ್ಬೇಕಂತ ಹೇಳ್ತಾರ.
ಹೌದು. ಹಾ, ಲಗ್ನ ಆಗುವವರೆಗೆ ಮಾತ್ರ ಬ್ರಹ್ಮಚಾರಿ ವ್ರತವನ್ನಪ್ಪ ನಾವು ಪಾಲನೆ ಮಾಡಿದ್ದಾದ್ರೆ ನಮಗೆ ಯಾವ ಸೋಂಕು ಬರಂಗಿಲ್ಲ.
ಬರುದಿಲ್ಲ,
ಅದರಿಂದ ನಾವು ಭಯ ಪಡುವಂತ ಅವಶ್ಯಕತೆ ಇರಲಿಲ್ಲ.
ಇಲ್ಲ.
ಯಾರು ಅದಕ್ಕೆ ಹೆದರ್ಕೋಬಾರದು.
ಹೌದು.
ಇನ್ನು ಏನೇ ವಿಧಾನ?
ಎರಡನೇ ವಿಧಾನ ರಕ್ತದಿಂದ ರಕ್ತಕ್ಕೆ ಬರ್ತದಂತ ಹೇಳ್ತಾರ,
ಅದ ರಕ್ತ ಎಲ್ಲಾರು ಒಂದೇ ಐತೆ ಅಂತ ಹೇಳಿ ನಾನು ನಿನಗ.
ಕೆಂಪಗ.
ಮತ್ತ ಹೇಗ?
ಹಾಗಲ್ಲ, ಅದ್ರಾಗ ಹೆಚ್ಚಾಗಿ ರಹಿತವಾದಂತ ಸೋಂಕು ಇರ್ಲಾರ್ದಂತ ಪರೀಕ್ಷೆ ಮಾಡಿದಂತ ರಕ್ತ ಪಡೆದ್ರಂತ ಬರುದಿಲ್ಲ.
ಹಾ, ಹೌದಲ್ಲ?
ಹೌದಿಲ್ಲ?
ಯಾಕೆ ನೋಡು, ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ ನಮ್ಮ ದೇಹದ ಶಕ್ತಿ ಕುಂದುತ್ತಾ ಹೋಗ್ತಾ ಇದೆ, ನಮ್ಮ ಶರೀರ ಸಣ್ಣ ಆಗ್ತಾ ಇದೆ.
ಹಾ, ಏನು ಕಡಿಮೆ ಆದಾಗ ಹೋಗ್ತದ. ಹೌದಲ್ಲ?
ಆ ವೈದ್ಯರ ಬಳಿ ನಾವು ಹೋಗ್ಬೇಕಾಗ್ತದೆ.
ಹೋಗ್ಬೇಕ.
ವೈದ್ಯರು ಏನ್ ಹೇಳ್ತಾರೆ?
ಏನ್ ಹೇಳ್ತಾರ?
ರಕ್ತ ಹಾಕಿಸ್ಬೇಕಂತ ವೈದ್ಯರು ಹೇಳ್ತಾರೆ. ಇನ್ನು ಎಷ್ಟೋ ದೊಡ್ಡ ದೊಡ್ಡ ಅಪಘಾತಗಳಾಗಿ ಸಾಕಷ್ಟು ರಕ್ತ ಸೋರಿ ಹೋಗಿರ್ತದೆ.
ಹೇಳ್ತಾರ. ಹಾ ಹಾ, ಹೋಗಿರ್ತದ.
ಅವಾಗ ವೈದ್ಯರು ಏನು ಹೇಳ್ತಾರೆ?
ಏನ್ ಹೇಳ್ತಾರಪ್ಪ?
ತಮ್ಮ ರಕ್ತ ಬಹಳ ಸೋರಿ ಹೋಗಿದೆ, ನಿಮ್ಮ ರಕ್ತ ಹಾಕಿಸ್ಕೋಬೇಕು ಅಂತ ವೈದ್ಯರು ನಮಗೆ ಹೇಳ್ತಾರ.
ಹೋಗ್ಯದ ಹೇಳ್ತಾರಲ್ರಿ,
ಯಾವುದೇ ಒಂದು ಎಚ್ I V ಸೋಂಕಿದ್ದಂತ ರಕ್ತವನ್ನು ನಾವು ಹಾಕಿಸಿಕೊಂಡದ್ದಾದ್ರೆ ನಮಗ ಈ ಎಚ್ I V ಸೋಂಕು ಬರ್ತದ.
ಬರ್ತದ.
ನಾವು ರಕ್ತ ಹಾಕಿಸೋದಕ್ಕಿಂತ ಮುಂಚಿತವಾಗಿ ಏನ್ ಮಾಡ್ಬೇಕು?
ಮುಂಚಿತವಾಗಿ ಏನ್ ಮಾಡ್ಬೇಕ್ರಿ?
ವೈದ್ಯರ ಕಡೆಯಿಂದ ಮೊದಲು ನಾವು ಹಾಕಿಸುವಂತ ರಕ್ತ ಪರೀಕ್ಷೆ ಮಾಡಿಸಿ ನಾವು ರಕ್ತ ಹಾಕಿಸಿಕೊಂಡದ್ದಾದ್ರೆ
ಈ ಈ ಈ ಈ ಮಾತು ಹೌದ್ರಿ? ಮತ್ತ
ಮತ್ತೆ ಯಾರಿಗೂ ಸೋಂಕು ಬರಂಗಿಲ್ಲ. ಇದರಿಂದ ಅಂಜುವಂತ ಅವಶ್ಯಕತೆ ಇರಂಗಿಲ್ಲ.
ಎಂತ ಮಾತ್ರಿ ಇದು?
ಹೌದಲ್ರಿ?
ಅಲ್ರಿ, ಪರೀಕ್ಷೆ ಮಾಡಿದಂತ ರಕ್ತ ಪಡೆಯೋರ ಹತ್ರನು ಬರುದಿಲ್ಲ.
ಹೌದಾ? ಪರೀಕ್ಷೆ ಮಾಡಿಸಿದಂತ ರಕ್ತ ನಾವು ಹಾಕಿಸ್ಕೋಬೇಕು.
ಹೌದು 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 ಹೌದು.
ಇನ್ನು ಮೂರನೇ ವಿಧಾನ.
ಮೂರನೇ ವಿಧಾನ ಆ ಸೂಜಿ ಸಿರಂಜಿಂದ ಬರ್ತದಂತ ಹೇಳ್ತಾರ.
ಹಾ, ನಮ್ಮ ಊರೊಳಗ ಒಬ್ಬ ಡಾಕ್ಟರ್ ಇದ್ರು.
ಹೌದು ಹೌದು
ಈಗ ಒಂದ್ ಐವತ್ತು ಅರವತ್ತು ವರ್ಷದ ಆಚೆ ಕಡೆ ಮತ್ತೆ ಈಗ ಒಂದ್ ಐವತ್ತು ಅರವತ್ತು ವರ್ಷದ ಆಚೆ ಕಡೆ ಏನ್ ಮಾಡ್ತಿದ್ರು ಗೊತ್ತ?
ಹೌದು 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 ಹೌದು. ಹಾ ಹಾ. ಏನ್ ಮಾಡ್ತಿದ್ರು?
ಒಂದ ಸೂಜಿಯಿಂದ ಇಡೀ ಊರಿಗೆಲ್ಲ ಇಂಜೆಕ್ಷನ್ ಮಾಡ್ತಿದ್ರು ಅವರು.
ಹೌದು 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 ಹೌದು.
ಹಂಗ ಮಾಡಬಾರ್ದು.
ಹಂಗ ಮಾಡಬಾರ್ದ್ರಿ.
ಎಚ್ I V ಸೋಂಕ ಯಾಕೆ ಒಬ್ರಿಗೆ ಎಚ್ I V ಸೋಂಕು ಇರ್ತದ, ಅವರ ಸುತ್ತಿದ್ದ ಸೂಜಿಂದ ಇನ್ನೊಬ್ರಿಗೆ ನಾವು ಸುತ್ತಿದ್ದಾಗ ಎಚ್ I V ಸೋಂಕು ನಮಗೆ ಬರ್ತದೆ ಅಂತೇಳಿ ಈಗೇನು ಹಾಗಿಲ್ಲ.
ಇರ್ತದ. ಹಾ ಹಾ. ಬರ್ತದ ಹಾಗಿಲ್ಲ.
ಪ್ರತ್ಯೇಕವಾದ ಸೂಜಿಯಿಂದ ಇಂಜೆಕ್ಷನ್ ಮಾಡಿಸ್ಕೋಬೇಕು.
ಹಾ ಹಾ ಹಾ.
ಅಂದ್ರೆ ಯಾವ ಭಯ ನಮಗಿರೋದು, ಯಾವ ಸೋಂಕು ನಮಗೆ ಬರಂಗಿಲ್ಲ.
ಇರುವುದಿಲ್ಲ, ಬರಂಗಿಲ್ಲ.
ಇನ್ನು ನಾಲ್ಕನೇ ವಿಧಾನ.
ನಾಲ್ಕು ವಿಧಾನ.
ಹಾ,
ಹೆಚ್ಚಾಗಿ ಸೋಂಕಿದ್ದಂತ ಹೆಣ್ಣು ಮಗಳು ಗರ್ಭಿಣಿ ಆದಾಗ
ಗರ್ಭಿಣಿ ಆದ್ಲ ಅಂದ್ರೆ ನಾವು ಸುಮ್ಮನೆ ಕುಂಡ್ರಬಾರ್ದ್ರಿ.
ಎಲ್ಲಿಗೆ ಹೋಗ್ಬೇಕು?
ನಮ್ಮ ತಾಯಂದ್ರ ಅದಲ್ಲ ಇಲ್ಲ, ತಾಯಂದ್ರ ಆಶಾ ಕಾರ್ಯಕರ್ತರು ಅವ್ರಿಗೆ ನಾವು ತಿಳಿಸಬೇಕು.
ಆಶಾ ಕಾರ್ಯಕರ್ತರು ತಿಳಿಸ್ಬೇಕು.
ಅವ್ರು ನಮ್ಮನ್ನ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ನಮ್ಮ ಹೆಸರನ್ನು ನೋಂದಾಯಿಸಿ I C D C ಕೇಂದ್ರ ಅಂತ ಅಲ್ಲಿ ಸರ್ಕಾರಿ ಆಸ್ಪತ್ರೆ ಇರ್ತದೆ, ಅಲ್ಲೇ ನಮ್ಮ ರಕ್ತ ಪರೀಕ್ಷೆ ಮಾಡಿಸಬೇಕು.
ಹೋಗ್ತಾರ, ಏನ್ ಮಾಡ್ತಾರ? ಇರ್ತದ, ಮಾಡಿಸ್ಬೇಕು.
ಮಾಡಿಸಿದ್ದಾಗ ಆ ವೈದ್ಯರು ಏನ್ ಹೇಳ್ತಾರೆ?
ಏನ್ ಹೇಳ್ತಾರ?
ಹೆರಿಗೆ ಆಗುವವರೆಗೆ ಮಾತ್ರ ನೀವು ಪ್ರತಿ ತಿಂಗಳು ಬರಬೇಕಂತ ತಾಯಂದ್ರು ಡಾಕ್ಟ್ರು ಹೇಳ್ತಾರೆ.
ತೂಕ ಚೆಕ್ ಮಾಡ್ತಾರ, ಪ್ರತಿ ತಿಂಗಳನ್ನು ಮಾತ್ರೆಗಳನ್ನು, ಕಬ್ಬಿನ ಅಂಶ ಇರ್ತಕ್ಕಂಥ ಮಾತ್ರೆಗಳನ್ನು ಕೊಡ್ತಾರ,
ಹಾ, ಪ್ರತಿ ತಿಂಗಳು ನಿನಗೆ ಅವ್ರಿಗೆ ನಾವು ಭೇಟಿ ಕೊಡಬೇಕು.
ಕೊಡ್ಬೇಕಲ್ಲ.
ಆವಾಗ ಯಾಕೆ ನಾವು ಭೇಟಿ ಕೊಡಬೇಕು?
ಹಾ ಹಾ. ಯಾಕ
ಕಡ್ಡಾಯವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಹೆರಿಗೆ ಮಾಡಿಸಬೇಕು.
ಏ ಅಲ್ಲೇ ಆಗ್ಬೇಕ್ರಿ, ಮೊದಲಿನ ಕತೆ ನಡೆಯಂಗಿಲ್ಲ ಈಗ.
ಹಂಗಿಲ್ರಿ, ತಾಯಿ ಎದೆ ಹಾಲಿನಿಂದ ಮುಂದೆ ಹುಟ್ಟುವಂತಹ ಮಗುವಿಗೆ ಬರುವಂತಹ ಸಾಧ್ಯತೆ ಇರ್ತದೆ.
ಎದೆ ಹಾಲಿನಿಂದ ಇರ್ತದ.
ಆದ ಕಾರಣ ಪ್ರತಿಯೊಬ್ಬರು ಸರ್ಕಾರಿ ಆಸ್ಪತ್ರೆಯಲ್ಲೇ ಕಡ್ಡಾಯವಾಗಿ ನಿಮಗೆ ಹೆರಿಗೆ ಮಾಡಿಸಬೇಕು.
ಹಾ, ಹೌದಲ್ರಿ.
ಹೌದಲ್ರಿ?
ಈ ನಾಲ್ಕು ವಿಧಾನ ಬಿಟ್ಟು ಬ್ಯಾರೆ ಯಾವ ವಿಧಾನ ಅಂತೂ ಬರುದಿಲ್ಲ.
ಆ ಬೇರೆ ವಿಧಾನ ಇಲ್ಲ.
ಹೌದಲ್ರಿ, ಯಾವ ಬ್ಯಾರೆ ವಿಧಾನ ಅಂತೂ ಬರುದಿಲ್ಲ.
ಏ ಇಲ್ಲ ಮಾಸ್ತ್ರ, ಈಗ ಈ ಊರಾಗ ಒಬ್ಬ ಕಳಂಕಿತ ಮನುಷ್ಯ ಅಂತ ಇರ್ತಾನೆ.
ಹೇಳ್ರಿ. ಹಾ ಹಾ.
ಕಳಂಕಿತ ಮನುಷ್ಯ ಅಂದ್ರೆ ನಿನ್ಗೆ ಗೊತ್ತಾಗೋದಿಲ್ಲ?
ಗುರ್ತಾಗೈತಿ, ಗುರ್ತಾಗೈತಿ.
ಗೊತ್ತಾಗೈತಿ. ಕಳಂಕಿತ ಮನುಷ್ಯನ ನಾವು ಕೀಳು ಭಾವನೆಯಿಂದ ನೋಡ್ತೀವಿ.
ಏ ಹಾಗೆ ಮಾಡಬಾರ್ದಪ್ಪ, ಮಾಡಬಾರ್ದಪ್ಪ.
ಆ ರೀತಿ ಯಾರು ನೋಡಬಾರ್ದು. ಯಾಕೆ ಮಾಡಬಾರ್ದು?
ಯಾಕ
ಅವನ್ನ ತೆಗೆದ ಪ್ರತ್ಯೇಕವಾದ ಊರು ಹೊರಗಡೆ ಒಂದು ಜೋಪಡಿ ಕಟ್ಟಿ ಅವನು ಬೇರೆ ಇಟ್ಟು ಬಿಟ್ಟಿರ್ತಾರೆ.
ಹಾಗೆಲ್ಲ ಮಾಡಬಾರ್ದು.
ಅವ ಊಟ ಮಾಡ್ತಕ್ಕಂಥ ತಟ್ಟೆಗಳು ಬೇರೆ, ಅವನ ಹಾಸಿ ಹೊದಿಕೆ ಬೇರೆ, ಅವನ ಜೋಡಿ ಯಾರು ಮಾತಾಡಂಗಿಲ್ಲ, ಆ ಯಾರ್ಯಾರು ಅವನ ಸಂಪರ್ಕಕ್ಕೆ ಇರಂಗಿಲ್ಲ.
ಹಾ ಹಾ. ಹಂಗಾಗಬಾರ್ದು.
ಹಂಗಾಗಬಾರ್ದು. ಯಾಕೆ?
ಹಾ ಹಾ.
ಒಂದು ಅಕಸ್ಮಾತ್ ಆ ಕಳಂಕಿತ ಮನುಷ್ಯ ಸಿಟ್ಟಿಗೆದ್ದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬಿಟ್ಟ ಅಂದ್ರೆ ಗತಿ ಏನಾಗತ್ತೆ?
ಹಾ. ಏ ಕಾನೂನು ಜಾರಿಗೆ ಅದ.
ಒಂದು ವರ್ಷದಿಂದ ಎರಡು ವರ್ಷದವರೆಗೆ ಜೈಲು ಶಿಕ್ಷಣವೂ ಆಗ್ತದೆ.
ಹೌದು,
ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೆ ದಂಡನೂ ಆಗ್ತದೆ.
ಹಾಗಾಗಬಾರ್ದು,
ಅದಕ್ಕೆ ದಯವಿಟ್ಟು ಯಾರು ಆ ಊರೊಳಗ ಕಳಂಕಿತ ಮನುಷ್ಯ ಆ ರೀತಿ ನೋಡ್ಕೋಬಾರ್ದು.
ತಾರತಮ್ಯ ಮಾಡಬಾರ್ದು.
ಅವರನ್ನು ನಾವು ಕರೆದು ತಮ್ಮ ಬಾಯಿಲೆ ಬರಲಿ, ನಮ್ಮ ಜೊತೆಲಿ ನೀವು ಇರು, ಹಬ್ಬ ಹರಿದಿನಗಳು ನಮ್ಮ ಜೊತೆ ನೀವು ಭಾಗಿಯಾಗು ಅಂತೇಳಿ ಅವರಿಗೆ ನಾವು ಉಪದೇಶ ಮಾಡಿದ್ದಾಗ ಆ ಮನುಷ್ಯನಿಗೆ ಎಷ್ಟೋ ಸಂತೋಷ ಆಗ್ತದ.
ಹಾ ಹಾ. ಹಾ ಹಾ. ಹೌದು. ಸಂತೋಷ ಅಷ್ಟ ಅಲ್ರಿ, ಅಲ್ರಿ ಹತ್ತು ವರ್ಷ ಬದುಕುವಂತ ಮನುಷ್ಯ ಇಪ್ಪತ್ತು ವರ್ಷ ಬದುಕು.
ಮತ್ತ ಹೇಳ್ರಿ, ಇಪ್ಪತ್ತು ವರ್ಷ ಬದುಕ್ತಾನ.
ಹೌದಲ್ರಿ,
ಆ ರೀತಿ ಅವನ್ನ ನಾವು ನೋಡ್ಕೋಬೇಕು.
ನೋಡ್ಕೋಬೇಕು.
ಇಷ್ಟೇ ಹೌದಲ್ಲ?
ಹೌದಲ್ಲ?
ಮತ್ ಇದಕ್ಕಿಂತ ಹೆಚ್ಚಿನ ಏನಾರ ನಿನಗೆ ಮಾಹಿತಿ ಬೇಕಾತಂದ್ರ
ನೋಡು, ಅಕಸ್ಮಾತ್ ಆಗಿ ಒಬ್ಬೊಬ್ರು ನಾಚ್ಕೋತಿರ್ತಾರ, ಯಾರ ಮುಂದೆ ತಿಳಿಸ್ಬಾರ್ದು, ಮನುಷ್ಯನೊಳಗ ಕೊರಗ್ತಿರ್ತಾರ.
ಹೌದೌದು, ಬರೋಬರಿ. ಹಾ ಹೌದು,
ಅಂತವ್ರ ಏನ್ ಮಾಡ್ಬೇಕಪ್ಪ ಅಂತಂದ್ರ ಒಂದು ಸಹಾಯವಾಣಿ ಸಂಖ್ಯೆ ಮಾಡ್ಯಾರ ನಮ್ಮ ಆರೋಗ್ಯ ಇಲಾಖೆಯವರು.
ಏನ್ ಮಾಡ್ಬೇಕು ಹೇಳ್ತೀರೇನ್ರಿ?
ಹೌದಲ್ಲ?
ಯಪ್ಪ ಬರ್ಕೋತ ಹೇಳ್ಬಿಡಪ್ಪ.
ಒಂದು ಪೂಜಿ ಸೊನ್ನೆ ಸೊನ್ನೆಗೆ ಇರ್ಬೇಕು, ಒಂಬತ್ತು ಏಳು, ಹೀಗೆ ಸಹಾಯವಾಣಿ ಸಂಖ್ಯೆ ಅಂತ ಮಾಡ್ಯಾರ.
ಒಂದು ಸೊನ್ನೆ ಹಾ ಸೊನ್ನೆ ಹಾ ಒಂದು ಸೊನ್ನೆ ಒಂಬತ್ತು ಏ ಹೆಂಗೆ ಹೇಳಿದ್ರೆ ತಿಳಿಯೋದಿಲ್ಲ ನನಗೆ. ಒನ್ ಜೀರೋ ನೈನ್ ಸೆವೆನ್ ಅನ್ನೋ ಪಟ್ನ ತಗೊಂಡೈತಿ. ಯಾಕಂದ್ರೆ ಕಂಪ್ಯೂಟರ್ ಈಗ ಎಲ್ಲ ಸಿಸ್ಟಮ್, ಮೊಬೈಲ್ ಸಿಸ್ಟಮ್ ಅದಾವ ಈಗ.
ಪಿ ಎಚ್ ಡಿ ಕಲಿಸ್ಯಾಳ ನಮ್ಮ
ಹೌದು, ಮತ್ತ ನೀವು ಒಂದು ಸೊನ್ನೆ ಬನ್ನಿ ಅನ್ಕೋತ ನಿಂತಿ ಅಂದ್ರ
ನಮ್ಮ ಅಕ್ಕ, ನಮ್ಮ ಅಕ್ಕ ಪಿ ಎಚ್ ಡಿ ಹೇಳ್ಯಾಳ ನಿನಗ.
ಹ್ಞೂ ಅಂದ ಹ್ಞೂ ಒಳ್ಳೇದ.
ಏ ಇರ್ಲಿಪ್ಪ, ಭಾಳ ಚಲೋ ಆಯ್ತು. ಯಾಕಂತಂದ್ರ
ಒನ್ ಜೀರೋ ನೈನ್ ಸೆವೆನ್ ಇದಕ್ಕೆ ನಾವು ಸಹಾಯವಾಣಿ ಸಂಖ್ಯೆಗೆ ನಾವು ಜೋರು ತಿಳಿಸ್ಬಿಟ್ಟಿವಿ ಅಂತ ಅಂದ್ರೆ ಇದಕ್ಕಿಂತಲೂ ಹೆಚ್ಚಿನ ಮಾಹಿತಿ ಅವ್ರು ನಮ್ಗೆ ತಿಳಿಸ್ತಾರೆ.
ತಿಳಿಸಿದ್ವಿ ಅಂದ್ರ, ಯಾಕಂತಂದ್ರ ಅಲ್ಲಿ ಯಾರು ಇರ್ತಾರ, ಅವ್ರಿಗೆ ಅವ್ರಿಗೆ ಸಂಶಯ ಆಗ್ತದ.
ಯಾರು ಇರ್ತಾರೆ?
ಫೋನ್ ಹಚ್ಚಿದೆ ಅವ್ರಿಗೆ ಸಂಶಯ ಆಗ್ತದೆ.
ಬರೋಬರಿ
ಅಲ್ಲಿ ಆತ್ಮ ಸಮಾಲೋಚನಾ ಪರೀಕ್ಷಾ ಕೇಂದ್ರದವ್ರು ಇರ್ತಾರ.
ಬರೋಬರಿ.
ಅವ್ರು ನಮ್ಮನ್ನ ಮಕ್ಕಳನ್ನ ಹೆಂಗ ಜೋಪಾನ ಮಾಡ್ತಾರ ಹಂಗ ಜೋಪಾನ ಮಾಡೋ ರೀತಿ ಒಳಗ ನಮಗ ಆ ತಿಳಿಸ್ತಾರ ಅವರು.
ಹೌದು, ನಮ್ಗೆ ತಿಳಿಸ್ತಾರ ಅವರು.
ಹಾ ತಿಳಿಸ್ತಾರ.
ಹಾ
ಅದನ್ನ ಈ ವಿಷಯವನ್ನು ಗುಪ್ತವಾಗಿ ಇಟ್ಟಿರ್ತಾರ ಅವ್ರು.
ಅಂದ್ರ ಗುಪ್ತವಾಗ ಬಿಟ್ಟಿದ್ದಾರೆ, ಯಾರಿಗೂ ಹೇಳಂಗಿಲ್ಲ.
ಯಾರಿಗೂ ಹೇಳಂಗಿಲ್ಲ ಅವರು, ಯಾರಿಗೂ ಹೇಳಂಗಿಲ್ಲ. ಅವ್ರಿಗೆ ಎಷ್ಟ ಗುರ್ತ, ಅವ್ರ ಏನ್ ಹೇಳ್ತಾರ ಅವ್ರಿಗೆ ಗುರ್ತ, ಅವ್ರು ಯಾರು ಫೋನ್ ಹಚ್ಚಿರ್ತಾರ ಅವ್ರಿಗೆ ಗುರ್ತ.
ಹೌದಾ? ಅಂದ್ರೇನು ಗುಪ್ತ ರೋಗ, ಮನುಷ್ಯನ ರೋಗ.
ಹಾ, ಮನುಷ್ಯನ ರೋಗ.
ಮನುಷ್ಯನಲ್ಲಿ ಸರಿ ಇದ್ದ ನಾವು ಹಂಗ ಇರಬಾರ್ದು.
ಹಾ ಹಾ, ಏನ್ ಮಾಡ್ಬೇಕು?
ನಾವೇನ್ ಮಾಡ್ಬೇಕು? ಸರ್ಕಾರಿ ವೈದ್ಯರ ಕಡೆ ಹೋಗಬೇಕು.
ಹೋಗ್ಬೇಕು.
ಸರ್ಕಾರಿ ವೈದ್ಯರಂದ್ರೆ ನಮ್ಮ ತಂದೆ ತಾಯಿ ಅಂತ ತಿಳಿಬೇಕು, ಅವರು ನಮ್ಮ ಪಾಲಿಗೆ ದೇವರು ಅಂತ ತಿಳಿಬೇಕು.
ಹಾ ಹಾ ಹಾ, ಹೌದೌದೌದು.
ಅದಕ್ಕೆ ನಾವು ಸರ್ಕಾರಿ ವೈದ್ಯರ ಮುಂದೆ ಜೋರು ಹೇಳಿದ್ದಾದ್ರೆ ವೈದ್ಯರು ಯಾರ ಮುಂದೆ ಅವರು ಹೇಳಂಗಿಲ್ಲ ನಮ್ಮಲ್ಲಿರ್ತಕ್ಕಂಥ.
ಹಾ, ಹೌದಲ್ಲೋ?
ಹೌದು,
ಈ ವಿಷಯ ಇಲ್ಲಿಗೆ ಮುಕ್ತಾಯ ಆಯ್ತು.
ಮುಕ್ತಾಯ ಆಯ್ತು.
ಯಾಕಂತಂದ್ರೆ ಈಗ ಗಣಪತಿ ಪೂಜೆ ಮಾಡ್ಲಿಕ್ಕೆ ಹತ್ತೀವಿ ನಾವು.
ಹ್ಞೂ, ಇನ್ ಮ್ಯಾಗ ಯಾರು ಬರ್ತಾರೆ ಒಳ್ಳೆ ಮಾಡ್ಲ ಹೇಳಿಲ್ಲ ಏನು?
ಪೂಜಾ ಸಾಹಿತ್ಯ, ಪೂಜಾ ಸಾಹಿತ್ಯ ಹೇಳ್ತಾರ.
ಆಗ್ಲೇ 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 ಆಗ್ಲೇ.